ಇನ್ನು ಜಲಪ್ರಳಯಕ್ಕೆ ಕೇರಳದ ವಯನಾಡು ತತ್ತರಿಸಿ ಹೋಗಿದೆ. ಬೆಂಗಳೂರಿನಿಂದ ಕೇರಳಕ್ಕೆ ಬಸ್ ಸಂಚಾರವನ್ನು ಕೂಡ ಸ್ಥಗಿತ ಮಾಡಲಾಗಿದೆ. ಕೇರಳದ ಕೆಲ ಜಿಲ್ಲೆಗಳಿಗೆ ಮಾತ್ರ ಬಸ್ ಸಂಚಾರ ಇರುತ್ತೆ. ಕಣ್ಣೂರು, ವಡಗಾರ, ತಲಚೇರಿ ಜಿಲ್ಲೆಗಳಿಗೆ ಸಂಚಾರ ಇರುತ್ತೆ. ಇನ್ನುಳಿದಂತೆ ಬೇರೆ ಯಾವ ಪ್ರದೇಶಕ್ಕೂ ಕೂಡ ಬಸ್ ಸಂಚಾರ ಇರೋದಿಲ್ಲ. ಸೊ ಬಸ್ ಸಂಚಾರವನ್ನು ಕೂಡ ಸ್ಥಗಿತ ಮಾಡಲಾಗಿದೆ. ಯಾಕಂತಂದ್ರೆ ಈಗಾಗಲೇ ಈ ಪ್ರದೇಶಗಳಿಗೆ ಹೋಗೋದಕ್ಕೆ, ತಲುಪೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜಲಪ್ರಳಯಕ್ಕೆ ತುತ್ತಾಗಿದೆ ಕೇರಳ. ಹಾಗಾಗಿ ಬೆಂಗಳೂರಿನಿಂದ ಕೇರಳಕ್ಕೆ ಇರುವಂತಹ ಬಸ್ನ ಸಂಚಾರ ಏನಿದೆ ಸದ್ಯಕ್ಕೆ ಸ್ಥಗಿತ ಮಾಡಲಾಗಿದೆ. ಪರಿಸ್ಥಿತಿ ತಿಳಿಗೊಳ್ಬೇಕಾಗತ್ತೆ. ಎಲ್ಲಿ ಯಾವ್ಯಾವ ರಸ್ತೆಗಳು ಕುಸಿದಿದೆಯೋ ಗೊತ್ತಿಲ್ಲ. ಯಾಕಂತಂದ್ರೆ ಈಗಲ್ಲೇ ಕೇರಳಕ್ಕೆ ತಲುಪಬೇಕು ಅಂತಂದ್ರೇನೆ ಒಂದು ಅಲ್ಲಿರುವಂತಹ ಒಂದು ರಸ್ತೆ ಅಂದರೆ ಘಾಟ್ ಸೆಕ್ಷನ್ ಇರುತ್ತೆ. ಭೂಕುಸಿತದ ಹಿನ್ನೆಲೆಯಲ್ಲಿ ಈಗಾಗಲೇ ಕರ್ನಾಟಕದವರು ಕೂಡ ಇದರಲ್ಲಿ ಸೇರಿದ್ದಾರೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಇನ್ನು ಈ ಬೆಂಗಳೂರು ವಯನಾಡು ರಸ್ತೆ ಸಂಪರ್ಕ ಅಂತೂ ಕಂಪ್ಲೀಟ್ ಆಗಿ ಬಂದಾಗಿದೆ. ಈ ಚಾಮರಾಜನಗರ, ಮೈಸೂರು ಅಲ್ಲೆಲ್ಲ ಕಡೆಯಲ್ಲೂ ಕೂಡ ಹೆಲ್ಪ್ಲೈನ್ ಅನ್ನು ಆರಂಭ ಮಾಡಿದ್ದಾರೆ. ಸೊ ಇಲ್ಲಿ ಈ ಭಾಗಕ್ಕೆ ಕರ್ನಾಟಕದ ಯಾವುದೇ ಬಸ್ಗಳು ಸದ್ಯಕ್ಕೆ ತೆರಳುತ್ತಾ ಇಲ್ಲ. ಕೇರಳದ ವಯನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಅಲ್ಲೇ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಗುಂಡ್ಲುಪೇಟೆ ಮಾರ್ಗವಾಗಿ ಸಾಗುವಂತಹ ಬೆಂಗಳೂರು ವಯನಾಡು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಸೊ ಇಲ್ಲಿ ಸಂಚಾರವನ್ನ ಕಂಪ್ಲೀಟ್ ಆಗಿ ನಿರ್ಬಂಧ ಮಾಡಲಾಗಿದೆ. ಇನ್ನು ಅನೇಕ ಜಿಲ್ಲೆಗಳಿಗೂ ಕೂಡ ಸಂಪರ್ಕ ಕಟ್ಟಾಗಿದೆ. ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ತೆರಳೋದಕ್ಕೆ ಸೂಚನೆ ಕೊಡಲಾಗಿದೆ. ಸೊ ಅದನ್ನ ಬಿಟ್ಟು ಇನ್ನುಳಿದಂತೆ ಎಲ್ಲ ಕಡೆಯಲ್ಲೂ ಕೂಡ KSRTC bus ಸಂಚಾರವನ್ನ ಸದ್ಯಕ್ಕೆ ಸ್ಟಾಪ್ ಮಾಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಕೇರಳದಲ್ಲಿರುವಂತಹ ಒಂದಷ್ಟು ಚೆಕ್ ಪೋಸ್ಟ್ನಲ್ಲಿ ನೀರಿನ ಹರಿವು ಜಾಸ್ತಿಯಾದ ಪರಿಣಾಮ ಅಲ್ಲಿ ವಾಹನ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಹಾಗಾಗಿ ಇನ್ನು ಕೇರಳಕ್ಕೆ ಹೋಗಲೇಬೇಕು ಅಂತಂದ್ರೆ ತಮಿಳುನಾಡಿನ ಮೂಲಕ ಕೇರಳಕ್ಕೆ ಹೋಗೋದಕ್ಕೆ ಬದಲಿ ಮಾರ್ಗವನ್ನ ಉಪಯೋಗಿಸಬೇಕು ಅಂತ ಕೂಡ ಅಲ್ಲಿನ ಜಿಲ್ಲಾಡಳಿತ ತಿಳಿಸಿದೆ. ಸೊ ಈ ನಿಟ್ಟಿನಲ್ಲಿ ಅಲ್ಲೆಲ್ಲ ಸುತ್ತಮುತ್ತ ಸಹಾಯವಾಣಿಯನ್ನು ಕೂಡ ಆರಂಭ ಮಾಡಲಾಗಿದೆ. ಯಾಕಂತಂದ್ರೆ ಕೇರಳ ಕರ್ನಾಟಕ ಗಡಿಯನ್ನ ಹಂಚಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಕರ್ನಾಟಕ ಕೇರಳ ಬಾರ್ಡರ್ನಲ್ಲಿರುವಂತಹ ಜನರಿಗೂ ಕೂಡ ಸಾಕಷ್ಟು ಕಷ್ಟ ಆಗ್ತಿದೆ.
ಪೊಲೀಸ್ ಗಾಡಿ ಅಲ್ಲಿ ಹಿಂದೆ ಮುಂದೆ ಹಾಕೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.